ಎಲ್ರಿಗೂ ನಮಸ್ಕಾರ. ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ತುಮಕೂರು ಜಿಲ್ಲಾಧ್ಯಕ್ಷ ಪುನೀತ್ ಮಾತಾಡ್ತಾ ಇರೋದು. ನಮ್ಮ ನೀರು ನಮ್ಮ ಹಕ್ಕು. ಈ ಸುದ್ದಿಗೆ ಬಂದರೆ ರಕ್ತ ಬೇಕಾದರೂ ಚೆಲ್ತೀವಿ, ನೀರು ಕೊಡಲ್ಲ. ನಮ್ಮ ನೆಲ ಸುದ್ದಿಗೆ ಬಂದರೆ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಹೋರಾಟ ನಿಲ್ಸಲ್ಲ. ಇದೆ ನೀರು ವಿಚಾರ, ನಮ್ಮ ಮಣ್ಣು ವಿಚಾರ ಬಂದರೆ ನಾವು ಯಾವತ್ತೂ ಎಲ್ಲದಕ್ಕೂ ಸಿದ್ಧವಾಗಿರ್ತೀವಿ. ಪ್ರಾಣ ಬೇಕಾದ್ರೂ ಕೊಡೋಕ್ಕೆ ರೆಡಿ ಇರ್ತೀವಿ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಎಲ್ಲ ಥರ ಸ ಒಂದು ಲಕ್ಷಕ್ಕಿಂತ ತುಂಬ ಜನ ಸೇರ್ತಾ ಇದ್ದಾರೆ. ನೀರು ವಿಚಾರ ಬಂದರೆ ಎಲ್ಲ ಕನ್ನಡಿಗರು ಎಲ್ಲರೂ ಕೂಡ್ತಾರೆ. ಇದಕ್ಕೇನು ಯಾವರೇ ಬರ್ಬೇಕು ಇವರೇ ಬರಬೇಕು ಅಂತ ಏನಿಲ್ಲ, ಎಲ್ಲರೂ ಬರ್ಬೋದು. ನೀರು ಬೆಂಗಳೂರು ಪರಿಸ್ಥಿತಿ ನಮ್ಗೆ ಮತ್ತೆ ಬರಬಾರ್ದು. ಬೆಂಗಳೂರಲ್ಲಿ ನೋಡ್ತಾ ಇದ್ದಾರೆ ಈಗ ನೀರಿಗೆ ಎಷ್ಟು ಸಮಸ್ಯೆ ಆಗಿದೆ, ಪರದಾಡ್ತಾ ಇದ್ದಾರೆ.
ಚರಂಡಿ ಮುಚ್ಚಾಕ್ತಿದೆ.
ಪ್ರಾಣಿ ಪಕ್ಷಿಗಳಿಗೂ ಸಹ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಇಲ್ಲಿ ತುಮಕೂರಲ್ಲಿ ಎಷ್ಟು ಅಭಿವೃದ್ಧಿ ಇನ್ನೂ ಆಗಿಲ್ಲ. ಸ್ಮಾರ್ಟ್ ಸಿಟಿ ಅಂತ ಹೇಳ್ತಿದ್ದಾರೆ, ಅರ್ಧ ಬರ್ಧ ಆಗಿದೆ, ಇನ್ನೂ ಮಾಡಬೇಕು. ನೀರೇ ಇಲ್ಲ ಅಂದ್ರೆ ಹೆಂಗೆ? ಕುಡಿಯೋಕೆ ನೀರಿಲ್ಲ ಅಂದ್ರೆ ಬೇರೆ ಕಾಮಗಾರಿಗಳಿಗೆ ಹೆಂಗೆ ನಾವು ಬಳಸೋಕ್ಕಾಗುತ್ತೆ ಹೇಳಿ? ನಮಗೆ ನೀರು ಬೆಂಗಳೂರು ಪರಿಸ್ಥಿತಿ ಬರಬಾರ್ದು. ಬಿಸ್ಲರಿ ಕುಡಿಯೋರಿಗೆ ಗೊತ್ತಾಗಲ್ಲ, ಬೆಂಗಳೂರು ಜನ ಬಿಸ್ಲರಿ ಕುಡ್ದು ಬಾಳ್ತಾ ಇದ್ದಾರೆ. ನಮಗೆ ಆ ಆ ಪರಿಸ್ಥಿತಿ ಬರಬಾರ್ದು ಅಂದರೆ ನಾವು ಸ್ವಯಂ ಪ್ರೇರಿತವಾಗಿ ಅಂಗಡಿಗಳನ್ನ ಮುಚ್ಚಿ ನಾವು ಹೋರಾಟ ಮಾಡಬೇಕು. ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಲೇಬೇಕು. ಬೆಂಗಳೂರು ಪರಿಸ್ಥಿತಿ ನಮ್ಗೆ ಯಾವುದೇ ಕಾರಣಕ್ಕೂ ನೀರಿನ ವಿಚಾರದಲ್ಲಿ ಬರಬಾರ್ದು. ಅದಕ್ಕೋಸ್ಕರ ಈ ಹೋರಾಟ ಸಂಪೂರ್ಣ ಬೆಂಬಲ ನಮ್ದಿದೆ.
ಡಿಸ್ಟಿಕ್ ಬೇಡ, ತಾಲೂಕು.
ತುಮಕೂರು ಜಿಲ್ಲೆಯಲ್ಲಿ ನಾಳೆ ಯಾವುದೇ ಥರ ಅಂಗಡಿಗಳಾಗಲಿ, ಫುಟ್ಪಾತ್ ವ್ಯಾಪಾರಿಗಳಾಗಲಿ, ಮತ್ತೆ ಯಾವುದೇ ಥರ ಒಂದು ಹೋಟೆಲ್ಗಳಾಗಲಿ ಯಾರು ಕೂಡ ತೆಗಿಬಾರ್ದು. ಇದು ನೀರು ವಿಚಾರ. ನೀರು ವಿಚಾರದಲ್ಲಿ ನೀವು ಕೈ ಜೋಡಿಸ್ಬೇಕು. ಹೋಟ್ಲ್ ಆಗಿರಲಿ ಏನೇ ಆಗಿರಲಿ, ಸಂಪೂರ್ಣವಾಗಿ ನೀವೇ ಸ್ವಯಂ ಪ್ರೇರಿತವಾಗಿ ಬಾಗ್ಲು ಮುಚ್ಚಿ ನಮಗೆ ಸಪೋರ್ಟ್ ಮಾಡಬೇಕು. ಇದನ್ನ ನಾನು ಕೇಳ್ಕೊಂತ ಇದ್ದೀನಿ. ಶಾಂತ ರೀತಿಯಿಂದ ಬಂದಾಗ್ಬೇಕು ನಾಳೆ. ದಯವಿಟ್ಟು ಕೇಳ್ಕೊಂತೀನಿ. ದೊಡ್ಡ ದೊಡ್ಡ ಅಂಗಡಿ ಆಗಿರಲಿ, ಏನೇ ಆಗಿರಲಿ, ಯಾರೇ ಆಗಿರಲಿ, ದಯವಿಟ್ಟು ಆಟೋ ಚಾಲಕರಾಗಿರ್ಲಿ, ಲಾರಿ ಚಾಲಕರಾಗಿರ್ಲಿ, ಬಸ್ ಚಾಲಕರಾಗಿರ್ಲಿ, ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡಬೇಕು. ಇದನ್ನ ಶಾಂತ ರೀತಿಯಿಂದ ಮಾಡೋಣ, ಯಾವುದೇ ಥರ ಒಡ್ಕುಂಟಾಗೋದು ಬೇಡ.
ಗಲಾಟೆ ಮಾಡೋದು ಮುಂಚೆ ಬಾಗ್ಲಾಗುತ್ತೆ.
ದಯವಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಸ್ವಯಂ ಪ್ರೇರಿತವಾಗಿ ಮುಚ್ಚಿ, ಇದು ನನ್ನ ಮನವಿ.